ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿಮಾನಿ ಚೌಡರಾಜ್ ಅಂತ ಇವತ್ತು ಭೋಗನಂದೇಶ್ವರ ನಂದಿ ಬೆಟ್ಟದ ಮೇಲೆ ಬಂದು ಫಾರ್ಟಿ ಫೈವ್ ಚಿತ್ರ ಯಶಸ್ವಿ ಆಗಲಿ ಅಂತ ಎಲ್ಲ ಅಭಿಮಾನಿಗಳು ಶುಭ ಕೋರಿದ್ವಿ. ಫಾರ್ಟಿ ಫೈವ್ ಚಿತ್ರ ಯಶಸ್ವಿ ಆಗಲಿ ಅಂತ. ಶಿವಣ್ಣವರು ಏನು ನೂರ ಮೂವತ್ತೈದು ಚಿತ್ರ ಇವತ್ತು ಆ ಹೀಗೆ ಆಕ್ಟಿಂಗ್ ಮಾಡಿದ್ದಾರೆ. ಆ ನೂರ ಮೂವತ್ತೈದು ಚಿತ್ರ ಅವ್ರದ್ದೇ ಆದಂಥ ದಾಖಲೆ ಮಾಡ್ಕೊಂಡ್ ಬಂದಿದ್ದಾರೆ. ಮೊದಲನೇ ಚಿತ್ರ ಆನಂದ್, ರಥಸಪ್ತಮಿ, ವನಮೆಚ್ಚಿದ ಹುಡುಗಿ, hat trick hero hat trick hero ಪದವಿಯನ್ನು ತಂದು ಕೊಟ್ಟಿದ್ದು ಮೂರು ಚಿತ್ರ. ಅವ್ರ ದಾಖಲೆಗಳನ್ನ ಅವರೇ ಮುರಿಯಕ್ ಮುರಿದು ಇನ್ನೊಂದು ಚಿತ್ರ ಬಂದ್ರೆ ಅವರೇ ಮುರಿಯೋದು, ಬೇರೆಯವರೆಲ್ಲ ಹೇಳ್ಬೋದು. ಆದ್ರೆ ಶಿವಣ್ಣಂಗೆ ಶಿವಣ್ಣನೇ ಸಾಟಿ. ಎಂಬತ್ತಾರನೇ ಇಸ್ವಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಆನಂದ್ ಚಿತ್ರ ಮೂಲಕ ಪಾದಾರ್ಪಣೆ ಮಾಡಿದ್ರು. ಈಗ ನೂರ ಮೂವತ್ತೈದು ಚಿತ್ರಗಳು ಅವರು ಅಭಿನಯಿಸಿದ್ದಾರೆ. ಇನ್ನ ಹಲವಾರು ಚಿತ್ರಗಳು ನಮ್ಮ ಕನ್ನಡ ಚಿತ್ರರಂಗನ ಅಭಿನಯಿಸಿ ಕನ್ನಡಿಗರ ಮನಸ್ಸನ್ನು ಸೋರುಗೊಳ್ಳಿ ಅಂತ ಅವ್ರ ಪರವಾಗಿ ಹಾರೈಸ್ತಾ ಇದ್ದೀನಿ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಎಲ್ಲ ಚಿತ್ರದ ಹೆಸರುಗಳನ್ನ ನೋಡಿಕೊಳ್ಳದೆ ಎರಡು ನಿಮಿಷದಲ್ಲಿ ಹೇಳುವ ಅಭಿಮಾನಿ. ಈ ಫಾರ್ಟಿ ಫೈವ್ ಚಿತ್ರ ಎಲ್ಲ ಹೋಗಿ ಕನ್ನಡ ಚಿತ್ರರಂಗ ಬೆಳೆಸಿ, ಎಲ್ಲ ಕಲಾವಿದರು ಒಂದೇ, ನಮಗೆ ಒಟ್ಟಾರೆ ಕನ್ನಡ ಚಿತ್ರರಂಗ ಉನ್ನತ ಮಟ್ಟಕ್ಕೆ ಹೆಸರು ಗಳಿಸ್ಬೇಕು ಅಂತದೇ ನಮ್ಮ ಆಸೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ
ಜೈ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.